ಅಂತ ಹೇಳಿದ್ರೆ ಒಂದ್ ಥರ್ಮಾಕೋಲ್ ಪೇಪರ್ ಇರ್ಲಿ, ಒಂದ್ ರಟ್ಟಿ ಇರ್ಲಿ, ಒಂದ್ ಬ್ಲೇಡ್ ತರ ಇದೆ, ಸಿಂಪಲ್ ಆಗಿ ಕಟ್ ಆಗ್ಬಿಡುತ್ತೆ.
Okay.
ಗಟ್ಲೆ ಕಾಣಿಸ್ತಿದೆ ನಿಮಗೆ pressure washer. Sir 130 bar ಇಂದ 2 HP ಇಂದ 1.75 HP ಇಂದ ಹಿಡ್ಕೊಂಡು ಆಲ್ಮೋಸ್ಟ್ 7 HP ವರ್ಗಿದೆ.
Okay. Okay.
ಮಣ್ಣು ಏನಿದ್ರು ಕೇವಲ 4999 ರೂಪಾಯಿಗೆ ನಿಮ್ಗೆ ಇಷ್ಟು ಒಳ್ಳೆ ಪ್ರೆಷರ್ ಬರುತ್ತೆ.
Okay.
ಕಾರ್ ತೊಳಿಬಹುದು ನಿಮ್ಗೆ, ಬೈಕ್ ಬೇಕಾದ್ರೆ ಬೈಕ್ ತೊಳಿಬಹುದು. ನೋಡಿ ಸರ್, ಆಲ್ಮೋಸ್ಟ್ ಮಲ್ಟಿ ಯೂಸರ್ಸ್ಗೆ
ಓ, ಏನ್ ಸರ್ ಇದು?
ಸರ್ ಐಸ್ ಬರ್ಗರ್ ತರ ಇರುತ್ತೆ,
ಪೂರ ಎಲ್ಲ ಬೆಣ್ಣೆ ಬೆಣ್ಣೆ ತರ ಇರುತ್ತೆ.
ಬೆಣ್ಣೆ ತರಾನೇ ಇರುತ್ತೆ ಸರ್.
ಇದರಲ್ಲೇ ಕ್ಲೀನ್ ಆಗಿಬಿಡುತ್ತೆ ಸರ್ ಎಲ್ಲ ಅಲ್ವಾ?
ಹೌದು ಸರ್, ತುಂಬಾ ಕಡಿಮೆ ನೀರು ತಗುತ್ತೆ, ಏನು ಇಲ್ಲ, ಬರೀ ಒಂದು ಗಜಾ ತರ ಪ್ರೆಷರ್ ನೋಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು
ಉಜ್ಜೋದು, ತಿಕ್ಕೋದು, ತೊಳೆಯೋದು ಯಾವ್ದು ಇಲ್ಲ. ಓ ಹೋ ಹೋ ಹೋ.
ಫೋರ್ಸ್ ಬರುತ್ತೆ, ಇದ್ಮೇಲೆ ಸ್ಪ್ರೆಡಿಂಗ್ ಬರುತ್ತೆ.
ಓಕೆ, ಒಂದೊಂದ್ ಟೈಪ್ ಒಂದೊಂದ್ ಟೈಪ್ ಇರುತ್ತೆ ಎಲ್ಲಾನು.
ಹೌದು ನೋಡಿ, ನಾದಲ್ಲು ಇದು ಆಲ್ಮೋಸ್ಟ್ ನಾಲ್ಕು ಸ್ಪ್ರೇ ಸಿಗುತ್ತೆ ನಿಮ್ಗೆ, ಗ್ರೀನ್ ಕಲರ್ದು.
ಓಕೆ, ಗ್ರೀನ್ ಕಲರ್.
ಅದು ನಾದಲ್ ಕೆಪಾಸಿಟಿ ಹೇಗಿರುತ್ತೆ ಅಂತ ಹೇಳಿ.
ಓಕೆ, ಓ ಹೋ ಹೋ, ಈ ತರ
ಈ ದುಡಿಯಕ್ಕಂತೂ ಒಂದು ಒಳ್ಳೆ ಅವಕಾಶ, ಅದಕ್ಕೋಸ್ಕರ ಬನ್ನಿ ನಮ್ಮ ಹತ್ರ. ಒಂದ್ ಮಾಡೆಲ್ ಅಲ್ಲ, 5,000ದಿಂದ ಸ್ಟಾರ್ಟ್ ಆಗ್ಬಿಟ್ಟು 15,000 ಸೆಮಿ ಕಮರ್ಷಿಯಲ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಆಲ್ಮೋಸ್ಟ್ 50% ವರೆಗೂ ಆಫ್ ಸಿಗುತ್ತೆ. ಬೇಗ ಬೇಗ, ಹೌದು ಹೌದು, ಬೇಗ ಬೇಗ ಬನ್ನಿ.
50% ವರೆಗೂ.
ಒಂದ್ ವರ್ಷ ರಿಫ್ರೆಶ್ಮೆಂಟ್ ಗ್ಯಾರಂಟಿ ಐತೆ, ಲೈಫ್ ಟೈಮ್ ವಾರಂಟಿ ಐತೆ.
ಹಾಯ್ ಸರ್, ನಮಸ್ತೆ.
ನಮಸ್ತೆ ಎಲ್ಲಾ ವೀಕ್ಷಕರು, ನಮಸ್ತೆ ಸರ್, ಬನ್ನಿ ಸರ್.
ಓ
pressurewasher ಅಂತ ಹೇಳಿದ್ರೆ ಏಮ್ಸ್ಕೋ ಕಾರ್ಪೊರೇಷನ್ ಮಾತ್ರ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡೋದು. ಅದು ಕೇವಲ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಬಂದ 4999 ರೂಪಾಯಿ ಸಿಗುತ್ತೆ ಏಮ್ಸ್ಕೋ ಕಾರ್ಪೊರೇಷನ್. ಸರ್ ರಾಶಿ ಗಟ್ಲೆ ಕಾಣಿಸ್ತಿದೆ ನಿಮಗೆ pressure washer. Sir 130 bar ಇಂದ 2 HP ಇಂದ 1.75 HP ಇಂದ ಹಿಡ್ಕೊಂಡು ಆಲ್ಮೋಸ್ಟ್ 7 HP ವರ್ಗಿದೆ.
okay ಓಕೆ
ಸರ್ ನಿಮ್ಮ ಹತ್ರ ಸೆಮಿ ಕಮರ್ಷಿಯಲ್ ಮಾಡಲು ಸಿಗುತ್ತೆ, ಕಮರ್ಷಿಯಲ್ ಮಾಡಲು ಸಿಗುತ್ತೆ. ಕೈಗೆಟ್ಟುವ ದರದಲ್ಲಿ ಒಂದು ಮಧ್ಯದ ವರ್ಗದವರು ದುಡಿಯೋಕ್ಕೋಸ್ಕರ ಒಂದು ಒಳ್ಳೆಯ ಒಂದು ಮಿಷಿನ್ ಅಂತ ಹೇಳಿದ್ರೆ pressurewasher ನಮ್ಮ ಹತ್ರ ಸಿಗುತ್ತೆ. ಅದು ನೋಡಕ್ಕೆ ಹೇಗೆ ಚಂದ ಇದೆ ನೋಡಿ, ನಿಮ್ಗೆ ನೋಡಕ್ಕೆ ಕೈ ಆಲ್ಮೋಸ್ಟ್ ಒಂದು ಕೈಗೆಟ್ಟುವ ದರದಲ್ಲಿ ನೀವು.
ಓಕೆ, ಎಲ್ಲ ಮಾಡೋದು ರಾಶಿ ಗಟ್ಲೆ ಇಟ್ಬಿಟ್ಟಿದ್ದೀರಾ ಸರ್.
ಹೌದು ಹೌದು ಸರ್, ಹೌದು ಸರ್. ಸರ್ ಇವಾಗ ಕೈಗೆಟ್ಟುವ ದರದಲ್ಲಿ ನಿಮ್ಗೆ ಸರ್ವಿಸ್ ಸ್ಟೇಷನ್ ಓಪನ್ ಮಾಡಕ್ಕೆ, ಇಲ್ಲಾಂದ್ರೆ ನೀವು ಮೆಕ್ಯಾನಿಕ್ ಶಾಪ್ ಇದ್ದೀರಾ, ಇಲ್ಲಾಂದ್ರೆ ಹಸು ತೊಳಿತೀರಾ, ಕೋರಿ ತೊಳಿತೀರಾ, ದನ ತೊಳಿತೀರಾ, ಗಾಡಿ ವಾಶ್ ಮಾಡಕ್ಕೆ, 2 ವೀಲರ್ ವಾಶ್, ಕಾರು, ಲಾರಿ, ಲಾಸ್ಟ್ಗೆ ನೀವು ಟ್ರೈನ್ ವಾಶ್ ಮಾಡ್ಬೋದು ಅಂತ ಒಂದು pressurewasher ಏಮ್ಸ್ ಕಾರ್ಪೊರೇಷನ್ ಸಿಗುತ್ತೆ. ಅದು ಕೈಗೆಟ್ಟುವ ದರದಲ್ಲಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋಣ, ಡೆಮೋ ನೋಡೋಣ. ಅದಕ್ಕೆ ಸ್ಟೇ ಟ್ಯೂನ್ ಆಗಿರಿ, ಕೊನೆವರೆಗೂ ನೋಡಿ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬನ್ನಿ ಸರ್,
ಬನ್ನಿ ಸರ್,
ಬನ್ನಿ ಸರ್, ಬನ್ನಿ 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 ಬನ್ನಿ.
ಬನ್ನಿ ಸರ್, ಇಲ್ಲಿ ಮುಂದೆ ಬನ್ನಿ ತೋರಿಸ್ತೀನಿ ಸರ್.
Okay
ಒಂದು ಕೈಗೆಟ್ಟುವ ದರದಲ್ಲಿ ಕೇವಲ 4499 ರೂಪಾಯಿಗೆ 6 ಮೀಟರ್ ಹೌಸ್ ಪೈಪ್, 1.75 HP motor.
okay
Sir ಹೇಗ್ ಪ್ರೆಷರ್ ಬರುತ್ತೆ ನೋಡಿ, simple.
okay
ಇದು ಒಂದು ಕ್ಲೀನರ್ಸ್ ನೋಡಿ, ಅಲ್ಲಿ ಮಣ್ಣು ನೋಡಿ ಸರ್, ಮಣ್ಣು ಹೇಗಿದೆ ಸರ್, ಪ್ರೆಷರ್ ನೋಡಿ ಹೇಗಿರುತ್ತೆ ಅಂತ ಇದೆ ಸರ್.
okay. ಓಹೋ,
ಮಣ್ಣು ಏನಿದ್ರು ಕೇವಲ 4999 ರೂಪಾಯಿಗೆ ನಿಮ್ಗೆ ಇಷ್ಟು ಒಳ್ಳೆ ಪ್ರೆಷರ್ ಬರುತ್ತೆ.
ಓಕೆ,
ಇದೇ ಪ್ರೆಷರ್ ಅಡ್ಜಸ್ಟಬಲ್ ಇರುತ್ತೆ.
ಅಡ್ಜಸ್ಟಬಲ್ ಇರುತ್ತೆ.
ಹೌದು, ಹೆಂಗ್ ಬೇಕಾದ್ರೂ ಕ್ಲೀನ್ ಮಾಡ್ಕೋಬಹುದು ಸರ್.
ಓಕೆ ಸರ್, ಈಗ ಬೈಕ್ ಬೇಕಾದ್ರೆ ತೊಳಿಬೋದು, ಕಾರ್ ತೊಳಿಬೋದು.
ಸರ್ ಇದು ಕಾರ್ ತೊಳಿಬಹುದು ನಿಮ್ಗೆ, ಬೈಕ್ ಬೇಕಾದ್ರೆ ಬೈಕ್ ತೊಳಿಬಹುದು. ನೋಡಿ ಸರ್, ಆಲ್ಮೋಸ್ಟ್ ಮಲ್ಟಿ ಯೂಸರ್ಸ್ಗೆ ಯಾವ ಗಾಡಿ ಬೇಕಾದ್ರೂ ಹೆಂಗಾದ್ರೂ ತೊಳಿಬಹುದು.
ಓಕೆ ಸರ್, ಈಗ ರೈತ ಬಾಂಧವರು ಶೆಡ್ ಗಿಡ್ಡು ಕ್ಲೀನ್ ಮಾಡ್ಕೋಬೋದಾ?
ಸಿಂಪಲ್ ಆಗಿ ಯೂಸ್ ಬರೋದು ಸರ್. ಏನ್ ಬೇಕಾದ್ರೂ ಕ್ಲೀನ್ ಮಾಡೋದು. ಕೇವಲ 4990 ಒಂದು ವರ್ಷ ರಿಪ್ಲೇಸ್ಮೆಂಟ್ ವಾರಂಟಿ ಸಿಗುತ್ತೆ ನಿಮ್ಗೆ, ಗ್ಯಾರಂಟಿ ಸಿಗುತ್ತೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಸಿಗುತ್ತೆ ನಿಮ್ಗೆ. ಇದ್ರಲ್ಲಿ ಈ ಪ್ರೆಷರ್ ಹೇಗಿರುತ್ತೆ ಅಂತ ಹೇಳಿದ್ರೆ ನಮ್ ಟೀಮ್ ಇಂದ ಒಂದು ತೋರಿಸ್ತಾರೆ ನೋಡಿ ಸರ್.
ಓಕೆ ಓಕೆ,
ಇಲ್ಲಿ ಪ್ರೆಷರ್ ಹೇಗಿರುತ್ತೆ ಅಂತ ಹೇಳಿದ್ರೆ ಒಂದ್ ಥರ್ಮಾಕೋಲ್ ಪೇಪರ್ ಇರ್ಲಿ, ಒಂದ್ ರಟ್ಟಿ ಇರ್ಲಿ, ಒಂದ್ ಬ್ಲೇಡ್ ತರ ಇದೆ. ಸಿಂಪಲ್ ಆಗಿ ಕಟ್ ಆಗ್ಬಿಡುತ್ತೆ.
ಓಕೆ ಅಲ್ವಾ?
ಸಿಂಪಲ್ ಆಗಿ ಕಟ್ ಆಗತ್ತೆ ಅಂದ್ರೆ ಹೇಗ್ ಕಟ್ ಆಗತ್ತೆ ನೋಡಿ ಸರ್, ಸಿಂಪಲ್ ಆಗಿ ಕಟ್ ಆಗತ್ತೆ ಸರ್.
Okay okay
ಇದ್ರಲ್ಲಿ ಫಾರ್ಮಿಂಗು ನಮ್ ಕಡೆಯಿಂದ ಒಂದು ಫಾರ್ಮ್ ಲಿಕ್ವಿಡ್ ನಿಮ್ಗೆ ಇದು ಸೆಟ್ ಸಿಗುತ್ತೆ. ಫ್ರೀ ಆಫ್ cost ಕೊಡ್ತೀವಿ.
okay
ನಾನು ನೋಡಿ ಸರ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಫಾರ್ಮಿಂಗ್ ಅಂತ ಸೂಪರ್ ಫಾರ್ಮಿಂಗ್ ಬರುತ್ತೆ.
okay
farming ನೋಡಿ, ಫಾರ್ಮಿಂಗ್ ಹೇಗ್ ಬರುತ್ತೆ ಅಂತ ಬಿಟ್ಟು
okay farming ಬೇಕಾದ್ರೆ ಕ್ಲೀನ್ ಮಾಡ್ಬೇಕು ಮಾಡ್ಕೋಬೇಕು.
ಒಂದು ಹೌದು ನಾರ್ಮಲ್ ಫಾರ್ಮಿಂಗ್ ಈ ಗಾಡಿಯಲ್ಲಿ ತೋರಿಸ್ತೀನಿ ಬನ್ನಿ ಸರ್. ನೋಡಿ ಸರ್
ಓಕೆ, ಈ ತರ ಎಲ್ಲ ಫಾರ್ಮ್ ಇದು ಆಗುತ್ತಲ್ವಾ?
ಫಾರ್ಮಿಂಗ್, ಹೌದು ಫಾರ್ಮಿಂಗ್ ಬರುತ್ತೆ.
ಆರಾಮಾಗಿ ನೀಟಾಗಿ ಬೈಕ್ ಏನ್ ಬೇಕಾದ್ರೆ ಕಾರ್ ಬೇಕಾದ್ರೆ ಕ್ಲೀನ್ ಮಾಡ್ಕೋಬಹುದು.
ಬೈಕ್ ಕಾರು ಏನ್ ಬೇಕಾದ್ರೂ ತೊಳಿಬೋದು. ಆಲ್ಮೋಸ್ಟ್ ಫಾರ್ಮಿಂಗ್ ಬಂದ್ಬಿಟ್ಟು ನಮ್ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ, ವೆರೈಟಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿ ಇರುತ್ತೆ.
ಓಕೆ
ಫಾರ್ಮಿಂಗ್ ಆಗಿದ್ಮೇಲೆ ಕೈಯಲ್ಲಿ ಉಜ್ಜ ತಿಕ್ಕಕ್ಕೂ ಆಗಲ್ಲ ಸರ್, ತುಂಬಾ ಕಷ್ಟ ಐತೆ.
ಅಲ್ವಾ?
ಬರೇ ನೋಡಿ, ಅದಾಗಿದ್ಮೇಲೆ ಜಸ್ಟ್ ವಾಶ್ ಮಾಡ್ಬಿಡಿ, ಸಿಂಪಲ್ ಸರ್.
ಜಸ್ಟ್ ಅಷ್ಟೇ, ಸಿಂಪಲ್.
ಇದು ಒಂದು ಬೇಸಿಕ್ ಮಾಡಲು ತೋರಿಸಿರೋದು.
ಓಕೆ
ವೆರೈಟಿ ಮಾಡಲಲ್ಲಿ ಫಾರ್ಮಿಂಗ್ ಹೆಂಗ್ ಬರುತ್ತೆ ಅಂತ ಒಂದ್ಸತಿ ಡೆಮೋ ಪೀಸ್ ತೋರಿಸ್ತೀನಿ ನಿಮ್ಗೆ, ನೋಡಿ ಹೇಗಿರುತ್ತೆ ಅಂತ ಬಿಟ್ಟು.
ಬನ್ನಿ ಸರ್.
ಸರ್ ಕಮರ್ಷಿಯಲ್ ಒಂದು ಗಜಾ ತರ ಇರುತ್ತೆ ಸರ್.
Gun sir.
ಹೌದು, ಇದ್ರ ಪ್ರೆಷರ್ ನೋಡಿ ಹೇಗಿರುತ್ತೆ ಅಂತ ಬಿಟ್ಟು, ಪ್ರೆಷರ್ ಸೂಪರ್ ಇರುತ್ತೆ
ಓಕೆ ಓ ಹೋ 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 ಸರ್, ಎಲ್ಲದಕ್ಕೂ ಬರುತ್ತೆ. ಕಾರು, ಬೈಕ್, ಟ್ರ್ಯಾಕ್ಟರ್, ಅದು ಇದು,
ಸರ್. ಹೌದು, ಏನ್ ಬೇಕಾದ್ರೂ ಸರ್ ಆಲ್ಮೋಸ್ಟ್ ಇನ್ನರ್ ಮಾಡೋ ಟ್ರ್ಯಾಕ್ಟರ್ ಇಂದ ಬೈಕು, ಲಾರಿ, ಟ್ರ್ಯಾಕ್ಟರ್, ಬಸ್ಸು ಏನ್ ಬೇಕಾದ್ರೂ. ಲಾಸ್ಟ್ ಜನ ಕೊಟ್ಟೆಗಡೆ ದೊಡ್ಡಿದ್ರೆ ಫಾರ್ ಎಕ್ಸಾಂಪಲ್ ಯಾರಾದ್ರೂ ಒಂದು ಹಸು ಸಾಕಿರ್ತಾರೆ, ಅವ್ರದೇ ಒಂದು ಕುರಿ ಶೆಡ್ ಇರುತ್ತೆ, ಹಸು ಶೆಡ್ ಇರುತ್ತೆ, ಇಲ್ಲಾಂದ್ರೆ ತುಂಬಾ ತುಂಬಾ ಇರುತ್ತೆ ಇಂಡಸ್ಟ್ರಿ ಯೂಸ್ಗೆ, ಅಗ್ರಿಕಲ್ಚರ್ ಯೂಸ್ಗೆ, ಎಲ್ಲದಕ್ಕೂ ಸರ್ವಿಸ್ ಎಲ್ಲದಕ್ಕೂ ನೋಡಿ ಪ್ರೆಷರ್ ಆಗುತ್ತೆ ಸರ್.
ಕುರಿ ಶೆಡ್, ಕೋಳಿ ಶೆಡ್, ಹಸು ಶೆಡ್, ಸರ್ವಿಸ್ ಸ್ಟೇಷನ್ಗೆ
ಸ್ಕ್ರೀನ್ ಅಂದ್ರೆ ಸೂಪರ್ ಕ್ಲೀನ್ ಮಾಡುತ್ತೆ.
ಅಲ್ವಾ?
ಮಣ್ಣಿದ್ರು ಮಣ್ಣು ನೋಡಿ
ಕೊಳೆ ನೋಡಿ ಸರ್ ಹೆಂಗ್ ಕಿತ್ತು ಹೋಗುತ್ತೆ ಎಲ್ಲಾನು ಕಾಣ್ತಿದೆ, ಯಾವ ತರ ಹೋಗ್ತಾ ಇದೆ ಅಂತೇಳಿ ಎಲ್ಲ ಕಿತ್ಕೊಂಡು ಕೊಳೆ ಎಲ್ಲ.
ಸರ್. ಈ ಪ್ರೆಷರ್ ಅಲ್ಲಿ ಫಾರ್ಮಿಂಗ್ ಮಾಡ್ಬೋದು, ಕಮರ್ಷಿಯಲ್ ಫಾರ್ಮಿಂಗ್ ತರ ಐತೆ ಸರ್.
ಓಕೆ ಓಕೆ ಓಕೆ
ಇದ್ರಲ್ಲಿ ನಾಸಲ್ ತೋರಿಸ್ತೀನಿ ಮೊದಲು ಒಂದ್ಸತಿ. ನಾಸಲ್ ಈ ಕಲರ್ ಫೋರ್ಸ್ ಬರುತ್ತೆ, ಇದ್ಮೇಲೆ ಸ್ಪ್ರೆಡಿಂಗ್ ಬರುತ್ತೆ.
ಓಕೆ ಒಂದೊಂದ್ ಟೈಪ್ ಒಂದೊಂದ್ ಟೈಪ್ ಇರುತ್ತೆ ಎಲ್ಲಾನು.
ಹೌದು ನೋಡಿ ನಾಸಲ್ ಇದು ಆಲ್ಮೋಸ್ಟ್ ನಾಸಲ್ ಸ್ಪ್ರೆಡಿಂಗ್ ಇರುತ್ತೆ ಸರ್.
ಓಕೆ
ಇದಕ್ಕಿಂತ ಸ್ಪ್ರೇಯರ್ ಬೇಕಂದ್ರೆ ಇನ್ನ ಸ್ಪ್ರೇಯರ್ ಸಿಗುತ್ತೆ ನಿಮ್ಗೆ ಗ್ರೀನ್ ಕಲರ್ದು.
ಓಕೆ ಗ್ರೀನ್ ಕಲರ್.
ಅದು ನಾಸಲ್ ಕೆಪಾಸಿಟಿ ಹೇಗಿರುತ್ತೆ ಅಂತ ಹೇಳಿ ಈ ಶೇಪ್ ಬರುತ್ತೆ.
ಓಕೆ ಓಹೋ ಈ ತರ ಈ ಶೇಪ್ ಅಲ್ಲಿ ಯಾವ ಟೈಪ್ ಬೇಕು ಆ ಟೈಪ್ ಅಲ್ಲಿ ನೀವು ಇದು ಮಾಡ್ಕೋಬಹುದು, ಸ್ಪ್ರೇ ಮಾಡ್ಕೋಬಹುದು.
ಯಾವ ಟೈಪ್ ಬೇಕಾದ್ರೆ ನಾವೇ ನಮ್ ಕಡೆಯಿಂದ ನಿಮ್ಗೆ ಫ್ರೀ ಕೊಡ್ತೀವಿ ಟೋಟಲ್ ಆಗಿ ಸರ್.
ಓಕೆ, ಅದ್ರ ಜೊತೆನೇ ಇರುತ್ತೆ ಸರ್ ಎಲ್ಲ
ಸರ್ವಿಸ್ ಕಮರ್ಷಿಯಲ್ ಅಂತೂ ಸೂಪರ್ ಆಗಿರುತ್ತೆ.
ಅಲ್ವಾ?
ಹೌದು ಸರ್. ಸರ್ ಲಾಸ್ಟ್ ಗೆ ಫಾರ್ಮಿಂಗ್ ನಮ್ ಕಡೆಯಿಂದ ನಿಮ್ಗೆ ಒಂದು ಫಾರ್ಮ್ can free ಸಿಗುತ್ತೆ ಸರ್.
ಓಕೆ
ಇದ್ರಲ್ಲಿ ಫಾರ್ಮಿಂಗ್ ಟೂ ವೀಲರ್ ಇಲ್ಲಿ, ಕಾರ್ ಇಲ್ಲಿ, ಏನಾದ್ರು ಇಲ್ಲಿ ಫಾರ್ಮಿಂಗ್ ಬರೋ ನೋಡಿ ಸರ್, ಎಲ್ಲ ಪ್ರೊಫೆಷನಲ್ ಆಗಿರುತ್ತೆ.
ಓಕೆ ಎಲ್ಲ ಪ್ರೊಫೆಷನಲ್ ಸರ್ ಎಲ್ಲ. ಓಕೆ
ಬರೀ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡಿ
ಓ ಏನ್ ಸರ್ ಇದು
ಸರ್. ಐಸ್ ಒಂದು ಸ್ಮೂತ್ ಆಗಿ ಐಸ್ ಬರ್ಗರ್ ತರ ಇರುತ್ತೆ,
ಅಲ್ವಾ? ಪೂರ ಎಲ್ಲ ಬೆಣ್ಣೆ ಬೆಣ್ಣೆ ತರ ಇರುತ್ತೆ.
ಬೆಣ್ಣೆ ತರಾನೇ ಇರುತ್ತೆ ಸರ್. ನೋಡಿ ಸರ್,
ಓಕೆ ಕಾರ್ ಆಗ್ಲಿ ಬೈಕ್ ಆಗ್ಲಿ ಎಲ್ಲಾನು ವಾಶ್.
ಸರ್ ಬೈಕ್ ನೋಡಿ ಸರ್, ಬೈಕ್ ನೋಡಿ
ಓಕೆ ವೀಕ್ಷಕ ನೋಡಿ ಕಾಣ್ತಿದೆ, ಫಾರ್ಮಿನ ಹತ್ರ ಬರ್ತಾ ಇದೆ ನೋಡ್ಕೊಳ್ಳಿ, ಕಾಣ್ತಾ ಇದೆ ನಿಮ್ಗೆ.
ಸರ್. ಫಾರ್ಮಿಂಗ್ ಹೇಗ್ ಬೇಕಾದ್ರೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ಒಜ್ಜೋದಿಲ್ಲ ತಿಕ್ಕೋದಿಲ್ಲ ಸರ್, ಏನಿಲ್ಲ, ಸಿಂಪಲ್ ಆಗಿ ನೋಡಿ ಸರ್.
ಜಸ್ಟ್ ಉಜ್ಜೋದಿಲ್ಲ ತಿಕ್ಕೋದಿಲ್ಲ ಅಲ್ವಾ? ಓಕೆ, ಪಳ ಪಳ ಅಂತ ಉಳಿತಾ ಇದೆ ಸರ್ ಅಲ್ವಾ?
ಹಾ, ಒಳ್ಳೆತೆ ಸರ್, ಗ್ಯಾರಂಟಿ ಒಳ್ಳೆತೆ. ಕಡಿಮೆ ಬೆಲೆಯಲ್ಲಿ ಕೈಗೆಟ್ಟ ದರದಲ್ಲಿ ಮನೆಯಲ್ಲಿ ಸರ್ವಿಸ್ ಸ್ಟೇಷನ್ ಆದ್ರೂ ಓಪನ್ ಮಾಡ್ಕೊಳ್ಳಿ, ನೀವೇನ್ ಬೇಕಾದ್ರೂ ಮಾಡ್ಕೊಬೋದು ಅದಕ್ಕೆ ಒಂದು ಬೆಸ್ಟ್ ಪ್ರೆಷರ್ ವಾಷರ್ ಅಂತ ಏನ್ ಬೇಕಾದ್ರೂ ಮಾಡ್ಕೋದು ಸರ್.
ಅಲ್ವಾ? ಕಮರ್ಷಿಯಲ್ ಆದ್ರೂ ಬಳಸ್ಕೋಬಹುದು, ಯಾವ ತರ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು
ನೋಡಿ ಸರ್ ಹೇಗ್ ಕ್ಲೀನ್ ಆಯ್ತು ಅಂತ ಬಿಟ್ಟು Almost clean.
ಅಲ್ವಾ? So ನಿಮಿಷಗಳಲ್ಲೇ ಕ್ಲೀನ್ ಆಗಿಬಿಡ್ತಾರೆ ಎಲ್ಲ ಅಲ್ವಾ?
ಹೌದು ಸರ್, ತುಂಬಾ ಕಡಿಮೆ ನೀರ್ ತಗೊಳುತ್ತೆ, ಏನು ಇಲ್ಲ, ಬರೀ ನೀರ್ ಕಡಿಮೆ ನೀರಲ್ಲಿ ನಿಮ್ಗೆ ಫುಲ್ ಗಾಡಿನೇ ವಾಶ್ ಆಗುತ್ತೆ ಸರ್.
ಉಜ್ಜೋದು, ತಿಕ್ಕೋದು, ತೊಳೆಯೋದು ಯಾವ್ದು ಇಲ್ಲ. ಓಕೆ, ವಾಶ್ ಆಗುತ್ತಲ್ವಾ?
24 ಗಂಟೆ ಇದು ರನ್ನಿಂಗ್ ಆಗುತ್ತೆ machine, non stop commercial ಗಾಡಿ ಏನ್ ಬೇಕಾದ್ರೂ ತೊಳಿಬೋದು ನೀವು.
Okay ಓಕೆ
ಮತ್ತೆ ಫಾರ್ಮಿಂಗ್ ಯಾವ ಡಿಫ್ರೆಂಟ್ ತರ ಕಮರ್ಷಿಯಲ್ ತರ ಫಾರ್ಮಿಂಗ್ ಮಾಡ್ಬೋದು. ನಮ್ ಕಡೆಯಿಂದ ನಿಮ್ಗೆ ಫಾರ್ಮಿಂಗ್ ಫ್ರೀ ಸಿಗುತ್ತೆ.
ಓಕೆ ಓಕೆ
ನೋಡಿ ಸರ್ ಹೇಗಾಗತ್ತೆ ಅಂತ
ಅಲ್ವಾ? ಓಕೆ
ವೀಕ್ಷಕರೇ ನೋಡಿ, ಕಮರ್ಷಿಯಲ್ ಮಾಡಲ್ ಹೇಗಿತ್ತು ಅಂತ ಬಿಟ್ಟು sir.
Okay,
One of the best 190 bar ಮಾಡಲಲ್ಲಿ 22201 ಅಂತ ಬಿಟ್ಟು ಒನ್ ಆಫ್ the best. ಇವಾಗ ನಿಮ್ಗೆ ಹೈಲಿ ಮೋಟರ್ ಇರುತ್ತೆ, almost one of the best brand ಅಲ್ಲಿ ಇರೋದು ಮೋಟರ್. ನಿಮ್ಗೆ ಆಲ್ಮೋಸ್ಟ್ ಒಂದು ವರ್ಷ ರಿಪ್ಲೇಸ್ಮೆಂಟ್ ಸಿಗುತ್ತೆ, ಲೈಫ್ ಟೈಮ್ ವಾರಂಟಿ ಜೊತೆ ನಿಮ್ಗೆ ಕೈಗೆಟ್ಟುವ ದರದಲ್ಲಿ ಸಿಗ್ತಿದೆ. ಅದಕ್ಕೆ ಸರ್ವಿಸ್ ಸ್ಟೇಷನ್ ಯೂಸರ್ಸ್ ನಾನಂತೂ ಹೇಳೇ ಹೇಳ್ತೀನಿ, ದುಡಿಯೋಕ್ಕಂತೂ ಒಂದು ಒಳ್ಳೆ ಅವಕಾಶ. ಅದಕ್ಕೋಸ್ಕರ ಬನ್ನಿ ನಮ್ಮ ಹತ್ರ. ಒಂದ್ ಮಾಡಲ್ ಅಲ್ಲ, 5,000ದಿಂದ ಸ್ಟಾರ್ಟ್ ಆಗಿಬಿಟ್ಟು 15,000 ಸೆಮಿ ಕಮರ್ಷಿಯಲ್ ಸ್ಟಾರ್ಟ್ ಆಗುತ್ತೆ. ಕಮರ್ಷಿಯಲ್ ಬಂದ್ಬಿಟ್ಟು 42,000ದಿಂದ ಮೇಲೆ ಇದೆ ನಿಮ್ಗೆ. 60-70 ಸಾವಿರವರೆಗೆ ನಮ್ಗೆ ಒಳ್ಳೆ ಕಮರ್ಷಿಯಲ್ ಮಿಷಿನ್ ಕೊಡ್ತೀನಿ ನಿಮ್ಗೆ. ಆಲ್ಮೋಸ್ಟ್ ತುಂಬಾ ಲಾಟಿನ ನೋಡ್ತಿರ್ಬೋದು ನೀವು ಹೇಗೆ ಹೇಗೆ ಇದೆ ಅಂತ ಸರ್.
ಎಲ್ಲ ಟೈಪ್ ಎಲ್ಲ ಕಮರ್ಷಿಯಲ್ ಇದೆ ವೀಕ್ಷಕರು ನೋಡಿ.
ಹೌದು, ಎಲ್ಲ ಇದೆ ಸರ್. ನಮ್ದು ಎವರ್ಗ್ರೀನ್ ಮತ್ತೆ ಬೀಟಾಲಿಯಿಂದ ಬ್ರಾಂಡಸ್ ತುಂಬಾ ಮಾಡ್ತಾ ಇದೀವಿ, ನಿಮ್ಗೆ ಆಲ್ಮೋಸ್ಟ್ ಕಾಣಿಸ್ತಾ ಇದೆ ಸರ್.
ಓಕೆ,
ಇದು ಬಂದ್ಬಿಟ್ಟು ಒಂದು ಆಲ್ಮೋಸ್ಟ್ ಪ್ರೆಷರ್ ವಾಷರ್ ಮಾಡಲ್. ಇದು ಹೇಗ್ ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಎಲ್ಲಿ ಬೇಕಾದ್ರೂ ನಮ್ಮ ಆನ್ಲೈನ್ ಅಲ್ಲಿ ಬೇಕಾದ್ರೆ ನೀವು ನಮ್ಮ ವೆಬ್ಸೈಟ್ ಇದೆ www.aimscorecorporation.com ಅಂತ, ಅಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡಿ. ಇಲ್ಲ ಕೆಳಗಡೆ ಹೋಗ್ತೀರಾ ನಂಬರ್ನ ಫೋನ್ ಮಾಡಿ. COD options ಇದೆ, ಕೊರಿಯರ್ ಆಪ್ಷನ್ ಸಿಗುತ್ತೆ, VRL option, ನಮ್ಮ ಕಾರ್ಗೋ, ಶಿಪ್ ರಾಕೆಟ್ ಅದೆಲ್ಲ ಬಿಟ್ಟು ನಮ್ಮ ಆಲ್ಮೋಸ್ಟ್ ಏಮ್ಸ್ಕೋರ್ ಕಾರ್ಪೊರೇಷನ್ ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಓನ್ ಫ್ರಾಂಚೈಸ್ ಇದೆ. ಇದು ಬಂದ್ಬಿಟ್ಟು ಹೆಡ್ ಆಫೀಸ್ ಏಮ್ಸ್ಕೋರ್ ಕಾರ್ಪೊರೇಷನ್ ಬಂದು ರಿಂಗ್ ರೋಡ್ ಅಶ್ವಿನ್ ಕಾಲೇಜ್ ಪಕ್ಕ, ಕೆಂಪೇಗೌಡ ನಗರ 12th cross ಮುಖ್ಯ ರಸ್ತೆ. ಅದಾದ್ಮೇಲೆ ನಿಮ್ಗೆ ಪೀನಾನಲ್ಲಿ ಕೆಂಪೆ ನಮ್ದು ದೊಡ್ಡ ಇಂಡಸ್ಟ್ರಿಯಲ್ ಎಸ್ಟೇಟ್ ಹತ್ರ ಇದೆ, ಪೀನಾ ಸೆಕೆಂಡ್ ಸ್ಟೇಜ್ ಅಲ್ಲಿ. ಅಲ್ಲಿ ಬಿಟ್ಟು ನಮ್ಮದು ಟೌನ್ ಹಾಲ್ ಸರ್ಕಲ್ ಹತ್ರ ಯೂನಿಟಿ ಬಿಲ್ಡಿಂಗ್ ಅಲ್ಲಿ ಇದೆ, ಆ ಹೆನ್ನೂರ್ ಬಂಡೆಲ್ ಇದೆ, ಆ ಇಂದಿರಾ ನಗರ್ ಹತ್ರ ಇದೆ, JP ನಗರ ಇದೆ. ಅದ್ ಬಿಟ್ಟು ಕರ್ನಾಟಕದಲ್ಲಿ ಆಲ್ ಓವರ್ ನಿಮ್ಗೆ ಬಂದ್ಬಿಟ್ಟು ದಾವಣಗೆರೆ, ಆ ಶಿವಮೊಗ್ಗ, ಬಳ್ಳಾರಿ, ಜೈಪುರ್, ಹಾಸನ ಅದೆಲ್ಲ ಕಡೆ ಇದೆ. ಇಷ್ಟೆಲ್ಲ ನಿಮ್ಗೆಲ್ಲ ಪ್ರತಿಯೊಂದು ಸರ್ವಿಸ್ ಜೊತೆ ನಿಮ್ಗೆ ಇದು ನಾವು ಹೇಳಿದ ಒಂದು ಒಳ್ಳೆ ಆಫರ್ ಇದೆ ಸರ್. ಈ ಮಾನ್ಸೂನ್ ನಿಮ್ಗೆ ಆಲ್ಮೋಸ್ಟ್ 50% ವರೆಗೂ ಆಫ್ ಸಿಗುತ್ತೆ. ಬೇಗ ಬೇಗ, ಹೌದು ಹೌದು, ಬೇಗ ಬೇಗ ಬನ್ನಿ.
50% ವರೆಗೂ.
ಒಂದು ವರ್ಷ ರಿಫ್ರೆಶ್ಮೆಂಟ್ ಗ್ಯಾರಂಟಿ ಐತೆ, ಲೈಫ್ ಟೈಮ್ ವಾರಂಟಿ ಐತೆ.
ಆಮೇಲೆ ಪ್ರತಿಯೊಬ್ಬರಿಗೂ ಬೇಕು ಸರ್ ಇದು, ಕಾರು ರೈತರಿಗಾಗಿರ್ಬೋದು, ಹಳ್ಳಿ ಸಿಟಿ ಎಲ್ಲಾ ಜನರಿಗೂ.
ಏಕೈಕ ಕಂಪ್ನಿ ಸರ್, ಎಲ್ಲರಿಗೂ ಬೇಕು. ಎಲ್ಲಾದ್ರೂ ಬೇಕು ಸರ್. ಸರ್, pressurewasher ಅಲ್ಲಿ ರಿವೀಲ್ ಮಾಡಿದ್ ನಾವು. ಸೊ ಆಲ್ಮೋಸ್ಟ್ ಎಲ್ಲ ಮನೆ ಮನೆಗೆ ನಮ್ಮ ಆಸೆ ಏನಿದೆ ಅಂತ ಮನೆ ಮನೆಗೆ ಒಂದು pressurewasher ಇರ್ಬೇಕಂತ. ಸೊ ಕೇವಲ 5,000 ಸ್ಟಾರ್ಟ್ ಆಗುತ್ತೆ. ಮಾಡಲ್ ಬಂದ್ಬಿಟ್ಟು 7,000, 8,000, 9,000, 10, 11.5, 12.5, 14.5, 15.5, 70,000ವರೆಗಿದೆ. ಸೊ ಅದಕ್ಕೆ ಕೆಳಗಡೆ ಹೋಗ್ತಿರೋ ನಂಬರ್ ನಾನು ಸರಿ ಬೇಗ ಬೇಗ ಬುಕ್ ಮಾಡಿ ಅಂತ ಬಿಟ್ಟು ಈ ಸತಿ 50% ಆಫರ್ ಆಗಿದೆ. ಬೇಗ ಬೇಗ ಬನ್ನಿ, ಬರ್ಕೊಳ್ಳಿ ವೀಕ್ಷಕರೇ. ಸೊ ಸ್ಟೇಟ್ ಇನ್ನ ಮುಂದೆ ನೋಡಿ, ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ.
Okay sir,
ಇನ್ನ ವಿಡಿಯೋಸ್ ಬರ್ತಾರೆ. ಅಲ್ಲಿವರೆಗೂ ನಮಸ್ತೆ ವೀಕ್ಷಕರೇ.
thank you sir.